ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಜಿಲೇಬಿ ಮೀನು ತವಾ ಫ್ರೈ ಯಾವ ಟೈಪ್ ಮಾಡ್ಬೇಕಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ನಾವು ಆರೋಗ್ಯವಾಗಿರ್ಬೋದು. ಅದರಲ್ಲಿ ಮತ್ತು ಟೇಸ್ಟೂ ಇರುತ್ತೆ. ನಾವು ಮನೆಯಲ್ಲೇ ಮಾಡೋದ್ರಿಂದ ನ್ಯಾಚುರಲಾಗಿ ಮಾಡ್ಕೊಂಡು ತಿನ್ಬೇಕು ಮನೆಯಲ್ಲೇ ನಾವು. ಇವತ್ತು ನಾನು ಜಿಲೇಬಿ ಮೀನು 1 kg ತಂದಿದ್ದೀನಿ. ಇದರಲ್ಲಿ ನಾನು ನಿಮಗೆ ಫ್ರೈ ಯಾವ ಥರ ಮಾಡ್ಬೇಕಂತೇಳಿ, ಅಂದರೆ ತವಾದ ಫ್ರೈ, ಅಂದರೆ ಎಣ್ಣೆಯಲ್ಲಿ ಕರಿಯೋದಲ್ಲ, ತವಾ ಫ್ರೈಯಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ನಾವು ತವಾ ಫ್ರೈ ಯಾವ ಥರ ಮಾಡ್ಕೋಬೇಕಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ಬೇಕಂದ್ರೆ Shanthamma 66 ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ವೀಕ್ಷಕರೇ. ವೀಕ್ಷಕರೇ, ಈಗ ಇದಕ್ಕೆ 1 kg ಮೀನಿಗೆ ನಾವು ಬೇಕಾಗುವ ಪದಾರ್ಥಗಳಿವು. ಏನಂದರೆ ಬೆಳ್ಳುಳ್ಳಿ, ಲವಂಗ, ಮೆಣಸು, ಚಕ್ಕೆ, ಶುಂಠಿ, ಕೊಬ್ಬರಿ, ಹುಂಚೆಹಣ್ಣು. ಹುಂಚೆಹಣ್ಣು ಮೇನ್ ಪಾತ್ರ ವಹಿಸುತ್ತೆ ವೀಕ್ಷಕರೇ ಈ ಫ್ರೈಗೆ, ಫಿಶ್ ಫ್ರೈಗೆ ಹುಂಚೆಹಣ್ಣು ಮತ್ತು ಒಂದು ಟೊಮಾಟೊ ಹಣ್ಣು, ಕೊತ್ತಂಬರಿ, ಧನಿಯಾ, ಹಸಿಮೆಣಸಿನ್ಕಾಯಿ ಒಂದು 6 ತೊಗೊಂಡಿದ್ದೀನಿ ವೀಕ್ಷಕರೇ 1 kg ಮೀನಿಗೆ ಫ್ರೈಗೆ, ತವಾ ಫ್ರೈಗೆ. ಈಗ ನಾನು ಏನು ಮಾಡ್ತೇನೆಂದರೆ ಇದನ್ನು ಯಾವ ಥರ ವಾಶ್ ಮಾಡ್ಕೋಬೇಕಂತೇಳಿ ನಿಮ್ಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಎದಕ್ಕಂದರೆ ವಾಶ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಎದಕ್ಕಂದರೆ ನಾವು ಮೀನು ತಂದಿದ್ದು ಎಲ್ಲೆಲ್ಲಿಂದ ಬಂದಿರ್ತೋ ಗೊತ್ತಾಗಲ್ಲ. ಹಂಗಾಗಿ ಇದು ಹೊಸಪೇಟೆ ಮೀನು. ಇದನ್ನು ಯಾವ ಥರ ತೊಳಿಬೇಕು ಸ್ವಚ್ಛವಾಗಿ ಅಂದರೆ ನಾವೇನು ಮಾಡೋಕು, 5ರಿಂದ 6 ಸಲ ನೀಟಾಗಿ ತೊಳಿಕೋಬೇಕು ವೀಕ್ಷಕರೇ. ಇದರಲ್ಲಿ ಕರ್ರಗೆಲ್ಲ ಇರುತ್ತೆ, ಈ ಥರ ಕರ್ರಗಿರುತ್ತೆ ವೀಕ್ಷಕರೇ. ಇದೆಲ್ಲ ಕರ್ರಗೆಲ್ಲ ಹೋಗ್ಬೇಕಂದ್ರೆ ನಾವು ಈ ಥರ ಇದೆಲ್ಲ ಈ ಥರ ಕರ್ರಗಿರೋದೆಲ್ಲ ಹೋಗ್ಬೇಕು ವೀಕ್ಷಕರೇ. ಕ್ಲೀನಾಗಿ ಹೋಗ್ಬೇಕಂದ್ರೆ ನಾವು ಸ್ವಚ್ಛವಾಗಿ ಫಸ್ಟು 5ರಿಂದ 6 ಸಲ ನೀಟಾಗಿ ತೊಳ್ಕೊಬೇಕು. ಈ ತೊಳ್ಕೊವಾಗ ನಾವು ಮುಂಚೆ ಏನು ಮಾಡ್ಬೇಕಂದ್ರೆ ಹಿಟ್ಟು, ಜೋಳದ ಹಿಟ್ಟನ್ನು ಹಾಕ್ಕೋಬೇಕು ವೀಕ್ಷಕರೇ. ಈ ಥರ ಜೋಳದ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಮತ್ತು ನೆಕ್ಸ್ಟು ಉಪ್ಪನ್ನು ಹಾಕ್ಕೋಬೇಕು ವೀಕ್ಷಕರೇ. ತೊಳೆಯುವಾಗ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಏನು ಮಾಡೋಕು, 5ರಿಂದ 6 ಸಲ ಮತ್ತು ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಮೇಲೆ ನಾವು ಆಮೇಲೆ ನಾವು ಏನು ಮಾಡ್ಕೋಬೇಕು, ಇದು ಮಸಾಲೆನ ಗಟ್ಟಿಯಾಗಿ ರುಬ್ಕೋಬೇಕು ವೀಕ್ಷಕರೇ. ಇದನ್ನು ಗಟ್ಟಿಯಾಗಿ ರುಬ್ಕೋಬೇಕು ಮಸಾಲೆನ. ಎದಕ್ಕಂದರೆ ಇದು ನಾವು ಪೇಸ್ಟ್ ಹಚ್ಚಿ ನಾವು ಫ್ರೈ ಮಾಡೋದು, ಹಂಗಾಗಿ ಇದು ಸ್ವಲ್ಪ ಮಸಾಲೆ ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿದ್ದರೆ ನಮಗೆ ಆ ಮಸಾಲೆ ಚೆನ್ನಾಗಿ ಹತ್ಕೊಂತೆ. ಹಂಗಾಗಿ ಈಗ ನಾವು ಫಸ್ಟ್ ಏನು ಮಾಡಮ್ಮ, ಇದು ಜೋಳದ ಹಿಟ್ಟು ಉಪ್ಪು ಹಾಕಿದ್ದೀನಿ. ಇದನ್ನೇನು ಮಾಡೋಕೆ ನೀಟಾಗಿ ಎಲ್ಲ ಸ್ವಚ್ಛವಾಗಿ ಕಲರ್ ಬ್ಲ್ಯಾಕ್ ಕಲರೆಲ್ಲ ಹೋಗಂಗೆ ನೀಟಾಗಿ ತೊಳ್ಕೊಬೇಕು ವೀಕ್ಷಕರೇ. ಇದ್ರೊಳಗೆಲ್ಲ ನೀಟಾಗಿ ಸ್ವಚ್ಛವಾಗಿ ನೀಟಾಗಿ ತೆಗೆದು ಹುಳ ಪಳ ಏನಿದ್ದೋ ಇರ್ತಾವೋ ಹಂಗಾಗಿ ನಾವೇನು ನೀಟಾಗಿ ಉಪ್ಪಿನಿಂದ ಈ ಥರ ಎಲ್ಲ ನೀಟಾಗಿ ಮಾಡಿಕೊಂಡು ಸ್ವಚ್ಛವಾಗಿ ಮೇಲೆಲ್ಲ ಕರ್ರಗಿರೋದೆಲ್ಲ ಈ ಥರ ಒಳಗೆಲ್ಲ ಇರೋದೆಲ್ಲ ನೀಟಾಗಿ ಸ್ವಚ್ಛವಾಗಿ ತೊಳ್ಕೊಳಮ್ಮ ಬನ್ನಿ ವೀಕ್ಷಕರೇ. ಈಗ ಒಂದು 5-6 ಸಲ ನೀಟಾಗಿ ತೊಳ್ಕೊಳಮ್ಮ ಬನ್ನಿ ವೀಕ್ಷಕರೇ.
ಹಲೋ ವೀಕ್ಷಕರೇ, ಇವಾಗ ಎಲ್ಲ ನೀಟಾಗಿ ಸ್ವಚ್ಛವಾಗಿ ತೊಳ್ಕೊಂಡು ನೋಡ್ರಿ. ಸ್ವಚ್ಛವಾಗಿ ತೊಳ್ಕೊಬೇಕು. ಈ ಥರ ನೀಟಾಗಿ ಸ್ವಚ್ಛವಾಗಿ ಕ್ಲೀನಾಗಿ ಆಗಬೇಕು. ಈ ಥರ ಸ್ವಚ್ಛವಾಗಿ ತೊಳ್ಕೊಬೇಕು. 5ರಿಂದ 6 ಸಲ ನಾನು ನೀಟಾಗಿ ತೊಳ್ಕೊಂಡಿನಿ. ಇದು ಮೀನು ತಲೆ ಬಂದು ನಾನು ಮೀನು ಹುಳಿ ಮಾಡ್ತೀನಿ. ಇದು ಹುಳಿ ಬಂದು ನಮ್ಮ ನೆಕ್ಸ್ಟ್ ವೀಡಿಯೋದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ, ಗಡಿಗೆಗೆ ಯಾವ ಥರ ಹುಳಿ ಮಾಡ್ಬೇಕಂತೇಳಿ ನಿಮಗೆ ಮೀನಿನ ಹುಳಿ. ಈ ತಲೆ ಮಾತ್ರ ನಾನು ಹುಳಿ ಮಾಡ್ತೀನಿ. ಇವಿಷ್ಟು ಮತ್ತೆ ನಾನು ತವಾ ಫ್ರೈ ಮಾಡ್ತೀನಿ. ನ್ಯಾಚುರಲಾಗಿ ತವಾ ಫ್ರೈ ಮಾಡಿ ನಿಮ್ಗೆ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇದು ಮಸಾಲೆ ಎಲ್ಲ ಹಾಕ್ಕೊಂಡಿನಿ. ಇನ್ನೊಂದು ವೀಕ್ಷಕರೇ, ಈ ಮಸಾಲೆದಲ್ಲಿ ನಾವು ಉಪ್ಪು ಹಾಕೋಬೇಕು ವೀಕ್ಷಕರೇ. ಇದಕ್ಕೆ ಡೈರೆಕ್ಟಾಗಿ ನಾವು ಅಪ್ಲೈ ಮಾಡ್ಬೇಕಾಗತ್ತೆ ಇದಕ್ಕೆ ಪೇಸ್ಟ್ ಎಲ್ಲ. ಹಂಗಾಗಿ ನಾವು ಈ ಮಸಾಲೆನಲ್ಲೇ ನಾವು 1 kgಗೆ ಅಷ್ಟು ಒಂದು ಇಷ್ಟು ಉಪ್ಪು ಹಾಕ್ಕೋಬೇಕು ವೀಕ್ಷಕರೇ. ಉಪ್ಪು ಹಾಕ್ಕೊಂಡು ಮತ್ತೆ 2 ಸ್ಪೂನಷ್ಟು ಖಾರ ಪುಡಿ ಹಾಕ್ಕೋಬೇಕು. ಯಾಕಂದರೆ ನಾವೆಲ್ಲ ಮಿಕ್ಸಿ ಮಾಡಿ ಇದು ಮಸಾಲೆ ಎಲ್ಲ ಹಚ್ಚುತ್ತೀವಲ್ಲ, ಹಂಗಾಗಿ ನಾವು ಏನು ಮಾಡೋಕು, ಇದರಲ್ಲಿ 1 kgಗೆ ನಾವು 2 ಸ್ಪೂನಷ್ಟು ಖಾರ ಪುಡಿ ಹಾಕ್ಕೋಬೇಕು. ನಾನು ಆಲ್ರೆಡಿ ಇದ್ರಾಗ ಮೆಣಸನ್ನು ಹಾಕಿದ್ದೀನಿ, ಹಂಗಾಗಿ ಖಾರ ಆಗುತ್ತೆ. ಹಂಗಾಗಿ 2 ಸ್ಪೂನಷ್ಟು ನಾನು ಖಾರ ಪುಡಿ ಹಾಕಿದ್ದೀನಿ ವೀಕ್ಷಕರೇ. ಈಗ ನಾವು ಏನು ಮಾಡೋಕಂದ್ರೆ ಇದನ್ನು ಎಲ್ಲ ಹುಂಚೆಹಣ್ಣು ಎಲ್ಲ ಹಾಕಿದ್ದೀನಿ ವೀಕ್ಷಕರೇ. ಇದು ಗಟ್ಟಿಯಾಗಿ ರುಬ್ಕೋಬೇಕು. ಎದಕ್ಕಂದರೆ ಈ ಪೀಸ್ಗಳಿಗೆ ಮಸಾಲೆ ಚೆನ್ನಾಗಿ ಹತ್ಕೋಬೇಕು, ಅಂಟ್ಕೋಬೇಕು, ಗಟ್ಟಿಗಿರ್ಬೇಕಂತಂದರೆ ನಾವು ಏನು ಮಾಡೋಕು, ಈ ಮಸಾಲೆನೇ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು ವೀಕ್ಷಕರೇ. ಈಗ ನೆಕ್ಸ್ಟ್ ನಾವೇನು ಮಾಡಮ್ಮ, ಇದು ರುಬ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಈಗ ನಾನು ಗಟ್ಟಿಯಾಗಿ ತಿರ್ಕೊಂಡಿದ್ದೀನಿ ವೀಕ್ಷಕರೇ. ಈ ಥರ ಗಟ್ಟಿಯಾಗಿ ತಿರ್ಕೋಬೇಕು ಮಿಕ್ಸಿಗೆ, ಅಂದರೆ ಇದು ನೈಸಾಗಿ ಮಾಡ್ಕೋಬೇಕು. ಗಟ್ಟಿಯಾಗಿದ್ದರೆ ನಾವು ಇದಕ್ಕೆ ಮಸಾಲೆ ನಾವು ಹಚ್ಬೋದು. ಇನ್ನು ಉಳಿದು ಮಸಾಲೆನ ನಾನು ಇದಕ್ಕೆ ಹಚ್ಚಿ, ಇನ್ನು ಉಳಿದು ಮಸಾಲೆ ನಾನು ಇದು ಹುಳಿ ಸಾರಿಗೆ ಮಾಡ್ಕೊತೀನಿ ವೀಕ್ಷಕರೇ. ಅದು ಹುಳಿ ಸಾರು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಅಂತ. ಸದ್ಯಕ್ಕೆ ನಾನು ಫ್ರೈ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇದು ಏನು ಮಾಡೋಕಂದ್ರೆ ವೀಕ್ಷಕರೇ, ಇದನ್ನು ಬೇಷಾಗಿ ಚೆನ್ನಾಗಿ ಅಪ್ಲೈ ಮಾಡೋಕೆ ವೀಕ್ಷಕರೇ. ಈ ಥರ ಮೇಲೆ ಎಲ್ಲ ಅಪ್ಲೈ ಮಾಡಬೇಕು. ನಾನು ಇದಕ್ಕೆ ಯಾವುದೇ ಥರ ಪುಡಿ ಗಿಡಿ ಯಾವುದು ಹಾಕಿಲ್ಲ ವೀಕ್ಷಕರೇ. ಕಲರ್ಸ್ ಪುಡಿ ಅವು ಇವು ಹಾಕ್ತಾರಲ್ಲ, ಅವು ಯಾವೂ ಹಾಕಿಲ್ಲ. ಎದಕ್ಕಂದ್ರೆ ಅವೆಲ್ಲ ಹಾಕಿದರೆ ಸುಮ್ಮನೆ ಕೆಮಿಕಲ್ಸ್ ಅವು ಇವು ಇರ್ತಾವೆ, ಆರೋಗ್ಯದಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾನು ಯಾವುದನ್ನು ಹಾಕಿಲ್ಲ. ನ್ಯಾಚುರಲ್ ಆಗಿ ಮನೆಗೆ ಯಾವ ಥರ ಮಾಡ್ಕೋಬೇಕು, ಮನೆಗೆ ಇರುವ ಪದಾರ್ಥಗಳಿಂದ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ಥರ ಮಾಡ್ಕೊರಿ ನೋಡಿರಿ, ಯಾವ ಥರ ಟೇಸ್ಟ್ ಇರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಅದು ಹುಳಿ ಹುಳಿ ಚೆನ್ನಾಗಾಗುತ್ತೆ ವೀಕ್ಷಕರೇ. ಭಾಳ ಸಲ ನಮ್ಮ ಮನೇಲಿ ಎಲ್ಲರಿಗೂ ಭಾಳ ಇಷ್ಟವಾದದ್ದು ಇದು ತವಾ ಫ್ರೈ. ಈ ಥರ ಕಲರ್ ಗಿಲ್ಲರ್ ಹಾಕಿದ್ರೆ ನಮ್ಮ ಮನೆಗಳಾಗ ತಿನ್ನೋದಿಲ್ಲ, ಹಂಗಾಗಿ ನಾನು ಕಲರ್ ಏನು ಯೂಸ್ ಮಾಡಿಲ್ಲ. ಈ ಥರ ಇಟ್ಟರೆ ಸಾಕು ವೀಕ್ಷಕರೇ. ಈ ಥರ ಎಲ್ಲವನ್ನು ಈ ಥರ ಮಾಡ್ಕೊಂಡು ಅಪ್ಲೈ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಂಬಿಟ್ರೆ ಸೂಪರಾಗಿರುತ್ತೆ ವೀಕ್ಷಕರೇ ಇದು. ಇದರಲ್ಲಿ ನಾನು ಚಕ್ಕೆ, ಲವಂಗ, ಹುಂಚೆಹಣ್ಣು, ಒಂದು ಟೊಮಾಟೆ ಹಣ್ಣು, ಕೊತ್ತಂಬರಿ, ಧನಿಯಾ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿದ್ದೀನಿ ವೀಕ್ಷಕರೇ. ನೋಡಿ, ಈ ಥರ ಮಸಾಲೆನ ನೀವು ಬೇಕಂದರೆ ಈ ಬಾಲನ, ಇದು ಲಾಸ್ಟ್ ಬಾಲನ ಬೇಕಂದರೆ ನೀವು ಮೀನು ಹುಳಿಗೂ ಹಾಕ್ಬೋದು, ಇಲ್ಲ ನೀವು ಈ ಥರ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಈ ಥರ ಹಚ್ಚಿಬಿಡೋಕು. ಹಚ್ಕೊಂಡು ಬೇಕಂದರೆ ಮತ್ತೆ ತವಾ ಮೇಲೆ ಸ್ವಲ್ಪ ಮಸಾಲೆ ಹಾಕ್ಕೊಳ್ಬೋದು. ಅದ್ರ ಮೇಲೆ ಮಸಾಲೆ ಕಮ್ಮಿ ಬಿದ್ದರೆ ಫ್ರೈ ಆವಾಗ ಮಸಾಲೆನೂ ತವಾ ಮೇಲೆ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೋದು. ಈ ಸಲ ಈ ಥರ ಹಿಂಗೆ ಇಡಬೇಕು. ಇಟ್ಟು ಒಂದು 5 ನಿಮಿಷ ನೆನೆಸಿಡ್ಬೇಕು ವೀಕ್ಷಕರೇ. ಈ ಮಸಾಲೆನ ಒಂದು 5 ನಿಮಿಷ ಈ ಥರ ಮಾಡಿ ಅಪ್ಲೈ ಮಾಡಿ ನೆನೆಸಿಡ್ಬೇಕು.
ನೆನೆಸಿಟ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಹತ್ಕೊಂತೈತೆ ಚೆನ್ನಾಗಿ. ನಾವು ತಿನ್ನುವಾಗ, ರೊಟ್ಟಿನಾಗ ತಿನ್ನುವಾಗ ಸೂಪರ್ ಕಾಂಬಿನೇಷನ್ ರೊಟ್ಟಿಗೆ ಇದು ಮೀನು ಫ್ರೈ. ಮೀನು ಫ್ರೈಯಲ್ಲಿ ಏನಿರುತ್ತೆ ಅಂದರೆ ಔಷಧಿ ಗುಣಗಳು ಇರುತ್ತೆ ವೀಕ್ಷಕರೇ. ಇದರಲ್ಲಿ ಕಿಡ್ನಿ ಸಮಸ್ಯೆಗಳು ಯಾರಿಗೆ ಏನೇ ಕಿಡ್ನಿ ಸಮಸ್ಯೆಗಳಿದ್ದರೆ ವೀಕ್ಷಕರೇ, ಮೀನು ತಿಂದರೆ ಕಿಡ್ನಿ ಡಯಾಲಿಸಿಸ್ ಮಾಡಿದವ್ರಿಗೂ ಆರಾಮಾಗಿ ಭೇಷಾಗ್ಬಿಡುತ್ತೆ ವೀಕ್ಷಕರೇ. ಕಿಡ್ನಿ ಸಮಸ್ಯೆನೇ ಎಲ್ಲ ಪ್ರಾಬ್ಲಮ್ ಸರಿ ಹೋಗಿ ಭೇಷಾಗ್ಬಿಡುತ್ತೆ ವೀಕ್ಷಕ. ಪ್ರಾಬ್ಲಮ್ ಇದ್ದವ್ರು, ಕಿಡ್ನಿ ಪ್ರಾಬ್ಲಮ್ ಇದ್ದವರು ಮೀನು ತಿನ್ನಬೇಕು. ಮೀನು ತಿಂದರೆ ಮೀನಿನಲ್ಲಿ ದೇಹಕ್ಕೆ ಬೇಕಾಗುವ ವಿಟಮಿನ್ಸ್ ಇರುತ್ತೆ ವೀಕ್ಷಕರೇ. ಹಂಗಾಗಿ ಮೀನು ತಿನ್ನುವುದರಿಂದ ನಿಮ್ಗೆ ಯಾವುದೇ ಥರ ಕಿಡ್ನಿ ಪ್ರಾಬ್ಲಮ್ಸ್ ಇದ್ದರೆ ಆ ಕಿಡ್ನಿ ಪ್ರಾಬ್ಲಮ್ಸ್ ಅವಾಯ್ಡ್ ಆಗಿ ಮತ್ತು ಕಿಡ್ನಿಗಳು ಪ್ಯೂರಿಫಿಕೇಷನ್ ಆಗುತ್ತೆ ವೀಕ್ಷಕರೇ. ಈ ಮೀನಿನಲ್ಲಿ ಅಷ್ಟು ಔಷಧಿ ಗುಣಗಳಿದಾವೆ. ಹಂಗಾಗಿ ನೀವು ವಾರದಲ್ಲಿ 2 ಸಲ ಆದರೂ ಮೀನು ತಿನ್ನಿರಿ. ಕಿಡ್ನಿ ಪ್ರಾಬ್ಲಮ್ ಇದ್ದರೆ ದಿನ ಬಿಟ್ಟು ದಿನ ತಿನ್ನಿರಿ. ಕಿಡ್ನಿ ಕಂಪ್ಲೀಟ್ ನೀವು ಡಾಕ್ಟ್ರ್ ಹತ್ರನೇ ಹೋಗೋದಿಲ್ಲ ಮತ್ತು ಡಯಾಲಿಸಿಸ್ ಮಾಡೋದೇ ತಪ್ಪುತ್ತೆ ವೀಕ್ಷಕರೇ. ನೀವು ಕಿಡ್ನಿ ಔಷಧಿಯ ಕಿಡ್ನಿಗೆ ಸಂಬಂಧಪಟ್ಟ ಔಷಧಿ ಗುಣಗಳು ಮೀನಿನಲ್ಲಿದ್ದಾವೆ, ಫಸ್ಟ್ ಕ್ಲಾಸ್ ಔಷಧಿ ಗುಣಗಳಿದ್ದಾವೆ. ಹಂಗಾಗಿ ನೀವು ಮೀನು ದಿನ ಬಿಟ್ಟು ದಿನ ತಿಂದರೆ ಭಾಳ ಒಳ್ಳೆಯದು ವೀಕ್ಷಕರೇ. ಈಗ ನಾವೇನು ಮಾಡಮ್ಮ, ಇದಿಷ್ಟು ಮಸಾಲೆ ನಾವು ತಲೆಗೆ ಹುಳಿ ಮಾಡ್ಕೊಳ್ಳಮ್ಮ. ಈಗ ಇದನ್ನು ಫ್ರೈ ಮಾಡಮ್ಮ ವೀಕ್ಷಕರೇ. ಈಗ ಫ್ರೈ ಮಾಡೋಕೆ ನಾನು ಹಂಚನ್ನು ಇಡ್ತೀನಿ ವೀಕ್ಷಕರೇ. ಈಗ ಹಂಚು ಕಾದೈತೆ, ಸ್ವಲ್ಪ ಹಂಚು ಕಾಯಬೇಕು. ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಎದಕ್ಕಂದರೆ ಕಾಯಕ್ಕಿಂತ ಮುಂಚೆ ನಾವು ಇದು ಮೀನು ಹಾಕ್ಬಿಟ್ರೆ ಏನಾಗ್ತದೆ, ಅಂಟಿಕೊಂಬಿಡ್ತೈತೆ ಫುಲ್ಲಾಗಿ. ಹಂಗಾಗಿ ನಾವು ಸ್ವಲ್ಪ ಎಣ್ಣೆಯಲ್ಲೇ ಮಾಡ್ಬೇಕು ವೀಕ್ಷಕರೇ. ಕಿಡ್ನಿ ಪ್ರಾಬ್ಲಮ್ಸ್ ಯಾವ್ದಾರು ಇದ್ದವರು ಏನು ಮಾಡಬೇಕು, ಎಣ್ಣೆ ಫುಲ್ ಕಂಪ್ಲೀಟ್ ಅವಾಯ್ಡ್ ಮಾಡ್ರಿ ಅಂತ ಹೇಳ್ತಾರೆ ಡಾಕ್ಟ್ರು. ಹಂಗಾಗಿ ನೀವು ಎಣ್ಣೆ ತವಾ ಫ್ರೈ ಮಾಡಿಬಿಟ್ರೆ ನಾವು ಎಣ್ಣೆ ಸ್ವಲ್ಪ ಬಳಸ್ತೀವಿ. ಫ್ರೈ ಕರ್ದಿದ್ದು ಬೇಕಂದ್ರೆ ಜಾಸ್ತಿ ಎಣ್ಣೆ ಕರೀತಾರೆ, ಎಣ್ಣೆಯಲ್ಲೇ ಕರೀತಾರೆ. ಹಂಗಾಗಿ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾವು ಯಾವಾಗನಾಗಲಿ ಫಿಶ್ ಫ್ರೈ ತಿನ್ಬೇಕಂದ್ರೆ ನಾವೇನು ಮಾಡಬೇಕು, ತವಾದಿಂದನೇ ಫ್ರೈ ಮಾಡ್ಕೊಂಡು ತಿನ್ನಬೇಕು. ಎದಕ್ಕಂದರೆ ಎಣ್ಣೆ ಸ್ವಲ್ಪ ಹೋಗುತ್ತೆ. ಹಂಗಾಗಿ ನಾನು ನೋಡಿರಿ ವೀಕ್ಷಕರೇ ಎಣ್ಣೆ ಹಾಕಿದ್ದೀನಿ. ಇದರಲ್ಲಿ ಈ ಥರ ಎಣ್ಣೆ ಈ ಥರ ಹಾಕಬೇಕು ಕಂಪ್ಲೀಟಾಗಿ. ಈ ಥರ ಒಂದೆರಡು ಸ್ಪೂನ್ ಹಾಕಿದರೆ ಸಾಕು ನೋಡಿರಿ ವೀಕ್ಷಕರೇ. ಎಣ್ಣೆ ಅಂದರೆ ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಎಣ್ಣೆ ಜಾಸ್ತಿ ತಿನ್ನಬಾರ್ದು ವೀಕ್ಷಕರೇ, ಸ್ವಲ್ಪನೇ ಹಾಕ್ಕೋಬೇಕು. ಒಂದೇ ಸ್ಪೂನ್ ಹಾಕ್ಕೋಬೇಕು ಅವರು, ಜಾಸ್ತಿ ಹಾಕ್ಕೋಬಾರ್ದು. ಈ ಥರ ಎಲ್ಲ ಅಪ್ಲೈ ಮಾಡೋಕು ನೋಡಿರಿ. ಈ ಥರ ಎಣ್ಣೆ ಕಂಪ್ಲೀಟಾಗಿ ಅಪ್ಲೈ ಮಾಡೋಕು. ಅಪ್ಲೈ ಮಾಡಿದ್ರೆ ನಮಗೆ ಮೀನು ಅಂಟಿಕೊಳ್ಳಲ್ಲ ಅಲ್ಲಿ ಇಲ್ಲಿ. ಹಂಗಾಗಿ ಕ್ಲೀನಾಗಿ ಹಿಂಗೆ ಅಪ್ಲೈ ಮಾಡೋಕು ನೋಡಿರಿ ವೀಕ್ಷಕರೇ. ಈಗ ಕಾದೈತೆ ಚೆನ್ನಾಗಿ, ಎಣ್ಣೆನೂ ಕಾದೈತೆ. ನಾನೇನು ಮಾಡೋಕು ನೋಡಿರಿ, ಒಂದೊಂದು ಫ್ರೈ ಬಿಡ್ತೀನಿ ನೋಡಿರಿ. ಈ ಥರ ಬಿಡಬೇಕು ಫ್ರೈಗಳೆಲ್ಲ ನೀಟಾಗಿ ನೋಡಿರಿ ವೀಕ್ಷಕರೇ. ನೋಡಿರಿ ಎಷ್ಟು ಚೆನ್ನಾಗಿ ಬರಾಕತ್ತಾವ. ಈ ಥರ ಬಿಡ್ಬೇಕು ವೀಕ್ಷಕರೇ. ನೋಡಿರಿ ಈಗ ಸಾಕು ವೀಕ್ಷಕರೇ. ನಾನು ಎಷ್ಟು ಬಿಟ್ಟು ನೋಡಿರಿ. ಈಗ ಈ ಥರ ಮಸಾಲೆ ಇದ್ದರೆ ಮೇಲೆ ಹಿಂಗೆ ಹಚ್ಕೋಬೇಕು ಮಸಾಲೆ ನೋಡಿರಿ ವೀಕ್ಷಕರೇ. ಈ ಥರ ಮಸಾಲೆ ಎಲ್ಲ ಹಚ್ಕೋಬೇಕು.
ಈ ಥರ ಹಚ್ಕೊಂಡಾಗ ನಮಗೆ ಇಷ್ಟೇ ಸಾಕು ವೀಕ್ಷಕರೇ ತವಾ ಫ್ರೈ. ಎಣ್ಣೆ ಸ್ವಲ್ಪಲ್ಲಿ ನಾವು ಮಾಡಿದಾಗ ನಮಗೆ ಭಾಳ ಟೇಸ್ಟಾಗಿರುತ್ತೆ ವೀಕ್ಷಕರೇ. ಕರಿ ಕರಿ ಕರಿಯೋದು, ಕಲರ್ ಗಿಲರ್ ಹತ್ತಿದ್ದೆಲ್ಲ ಹೊರಗಡೆ ಹೋಗಿ ತಿನ್ನಬಾರ್ದ್ರಿ. ಹೊರಗಡೆ ಹೋಗಿ ಕಲರ್ ಕಲರ್ ತಿಂದಮ್ಮ ಕಲರ್ ಕಲರ್ ಆಗ್ಬಿಡ್ತೀವಿ ನಾವು. ಹಂಗಾಗಿ ನೀವು ನ್ಯಾಚುರಲಾಗಿ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಎಷ್ಟೊತ್ತನ್ನಾಗಲಿ ತಂದ್ಕೋರಿ ತಿನ್ನಿರಿ. ಇದು ನೋಡ್ರಿ ವೀಕ್ಷಕರೇ, ಜಿಲೇಬಿ ಮೀನು ಇದು ನೋಡ್ರಿ. ಇದಕ್ಕೆ ಏನು ಮಾಡೋಕಂದ್ರೆ ಸ್ವಲ್ಪ ಕೆಳಗೆ ಅಂಟುತ್ತಂತೇಳಿ ಇನ್ನೂ ಒಂದು ಸ್ಪೂನ್ ಹಾಕಿದರೆ ಸಾಕು ಎಣ್ಣೆ. ಅಂದರೆ ಆರೋಗ್ಯವಾಗಿದ್ದವರು ಹಾಕ್ಕೊಂಡು ತಿನ್ಬೋದು, ಬಟ್ ಕಿಡ್ನಿ ಪ್ರಾಬ್ಲಮ್ ಇದ್ದವರು ಎಣ್ಣೆ ಜಾಸ್ತಿ ಯೂಸ್ ಮಾಡಬಾರ್ದು, ಸ್ವಲ್ಪನೇ ಯೂಸ್ ಮಾಡೋಕು. ಈ ಥರ ಫ್ರೈ ಆಗ್ತಾ ಇರುತ್ತೆ. ಫ್ರೈ ಆದಮೇಲೆ ಮತ್ತೆ ಇದನ್ನು ಉಲ್ಟಾ ಹಾಕ್ಬೇಕು ನಾವು. ನೋಡಿರಿ ವೀಕ್ಷಕರೇ, ನೀವು ದಿನ ಬಿಟ್ಟು ದಿನ ಎಲೆ ತಿಂದರೆ ನಿಮ್ಮ ಆರೋಗ್ಯದಲ್ಲಿ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿರಿ, ಈ ಥರ ಅಂಟ್ಕೊಂಡಿರ್ತಲ್ಲ, ಈಗ ಏನು ಮಾಡೋಕು, ಇದನ್ನು ಉಲ್ಟಾ ಹಾಕ್ಬೇಕು ವೀಕ್ಷಕರೇ. ನೋಡಿರಿ, ಈ ಥರ ಹಾಕ್ಬೇಕು. ಇದೇನು ಮೀನು ಜಾಸ್ತಿ ಹೊತ್ತು ಫ್ರೈ ಮಾಡ್ಬೇಕು ಅನ್ನೋದೇನಿಲ್ಲ, ಆರಾಮಾಗಿ ಸ್ವಲ್ಪ ಹೊತ್ತಾದ್ರೆ ಸಾಕು ನೋಡಿರಿ ವೀಕ್ಷಕರೇ. ಈ ಮಸಾಲೆ ಹೆಂಗಿರ್ತೈತಲ್ಲ ನೋಡಿರಿ. ನೋಡಿರಿ ವೀಕ್ಷಕರೇ, ಈ ಮಸಾಲೆ ಎಲ್ಲ ಒಳಗಿದೆಲ್ಲನೂ ಚೆನ್ನಾಗಿ ಫ್ರೈ ಆಗ್ಬೇಕು. ಫ್ರೈ ಆದಮೇಲೆ ಮತ್ತೆ ನೀವು ಒಳಗೆ ತುಂಬಿಸ್ಬೋದು. ನೋಡಿರಿ ನೋಡಿರಿ ವೀಕ್ಷಕರೇ, ಘಮ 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 ಅನ್ನಕತ್ತೈತೆ ಮಸಾಲೆ ಐಟಮ್ಸು ಚೆನ್ನಾಗಿ. ನೋಡಿರಿ ವೀಕ್ಷಕರೇ, ಎಣ್ಣೆ ಏನು ಜಾಸ್ತಿ ಬಳಸಿಲ್ಲ ನಾನು. ಬೇಕಂದ್ರೆ ನಿಮ್ಗೆ ಎಣ್ಣೆ ಬೇಕಂದ್ರೆ ಜಾಸ್ತಿ ಬಳಸ್ಕೋಬೋದು. ಈ ಥರ ತವಾ ಫ್ರೈ ತೊಗೋಬೇಕು ನೀವು, ಭಾಳ ಚೆನ್ನಾಗಾಗುತ್ತೆ. ಸ್ವಲ್ಪ ಅಂಟ್ಕೊಳಕತ್ತೈತೆ, ಅದಕ್ಕೆ ಒಂದು ಹಾಫ್ ಹಾಫ್ ಸ್ಪೂನಾಗಿ 2 ಸಲ ಹಾಕಿದ್ದೀನಿ, ಅಂಟ್ಕೊಂಡ್ರೆ ಘಾಟ್ ಬರುತ್ತಂತ. ನೋಡಿರಿ ವೀಕ್ಷಕರೇ, ಈ ಥರ ಮಾಡ್ಕೋಬೇಕು ಮಸಾಲೆ ಅಂಟ್ಕೊಳ್ಳಾರ್ದ. ನಾವು ಕರೆದ್ರೆ ಎಣ್ಣೆ ಜಾಸ್ತಿ ಹೋಗುತ್ತೆ ವೀಕ್ಷಕರೇ, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಈ ಥರ ನಾವು ತವಾ ಫ್ರೈ ಮಾಡ್ಕೊಂಡಾಗ ಎಣ್ಣೆ ಅಷ್ಟು ಜಾಸ್ತಿ ಹೋಗೋದಿಲ್ಲ. ನೀವು ಯಾವಾಗನಾದ್ರು ತವಾ ಫ್ರೈ ಮಾಡ್ಕೊಂಡು ತಿನ್ನಿರಿ, ಚೆನ್ನಾಗಿರುತ್ತೆ. ನೋಡಿರಿ, ಮಸಾಲೆ ಎಲ್ಲ ಹಿಂಗೆ ಹುರ್ಕೋಬೇಕು. ಇದಾಗಿದ್ದ ಮಸಾಲೆನ ಈ ಥರ ಫ್ರೈ ಮಾಡ್ಕೋಬೇಕು. ಮಸಾಲೆ ಉಪ್ಪು, ಹುಳಿ, ಖಾರ ಎಲ್ಲ ಹತ್ತಿರುತ್ತೆ. ಇದು ಕೆಂಪಗಾದ್ಮೇಲೆ ಇದು ಬೇಕಾದ್ರೆ ನೀವು ಮೇಲೆ ಹಿಂಗೆ ಹಾಕ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗಡಿಗೆಯಲ್ಲಿ ಯಾವ ಥರ ಮೀನು ಹುಳಿ ಮಾಡ್ಕೋಬೇಕು ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನಾವು ಅದಕ್ಕಿಂತ ಮುಂಚೆ ನೀವೇನು ಮಾಡೋಕೆ ಹೇಳ್ರಿ, Shanthamma 66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಾವು ಪ್ರೋಗ್ರಾಮ್ಸು ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಹಂಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೆ ಯಾವುದನ್ನಾಗಲಿ ವೀಡಿಯೋಸ್ ಮಾಡಿ ಹಾಕ್ಬೇಕಂತ ಇಂಟ್ರೆಸ್ಟ್ ಬರುತ್ತೆ, ಇಲ್ಲಾಂದರೆ ನಮಗೆ ಇಂಟ್ರೆಸ್ಟ್ ಬರಲ್ಲ ವೀಕ್ಷಕರೇ. ನೋಡ್ರಿ, ಮಸಾಲೆ ಎಲ್ಲ ಕೆಂಪಗಾಗೈತೆ, ಘಮ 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 ಅನ್ನಕತ್ತೈತೆ ವೀಕ್ಷಕರೇ. ಓಣಿ ತುಂಬ ಘಮ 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 ಅನ್ನಕತ್ತೈತೆ ವೀಕ್ಷಕರೇ. ನೀವು ಅಂಗಡಿಯಾಗ ಹೋಗಿ ತಗೊಂಡು ತಿಂತೀರಿ, ಏನು ಯೂಸ್ ಆಗಲ್ಲ ವೀಕ್ಷಕರೇ. ಅದರಲ್ಲಿ ಎಣ್ಣೆ ಕರೆದು ಯಾವ್ಯಾವ ಎಣ್ಣೆ ಹಾಕಿರ್ತಾರೋ ಏನೋ, ಸುಡುಗಾಡ್ದ ಎಣ್ಣೆ ಹಾಕಿರ್ತಾರೆ ವೀಕ್ಷಕರೇ. ಅಂತ ಎಣ್ಣೆಲ್ಲ ತೊಗೋಬ್ಯಾಡ್ರಿ, ತಿನ್ಬೇಡ್ರಿ. ಮನೆಗೆ ತರ್ರಿ, ತವಾ ಫ್ರೈ ಮಾಡ್ಕೊಂಡು ತಿನ್ನಿರಿ. ಹೆಂಗೆ ನೋಡ್ರಿ ವೀಕ್ಷಕರೇ, ಘಮ್ ಘಮ್ ಘಮ ಘಮ ಅನ್ನಕತ್ತೈತೆ. ನಾವು ಮೆಟೀರಿಯಲ್ಸ್ ಪದಾರ್ಥಗಳು ಯಾವ ಹಾಕ್ಬೇಕು ಅವೆಲ್ಲ ಹಾಕಿದ್ದೀನಿ ನೋಡಿ. ಈ ಥರ ಫ್ರೈ ಮಾಡಿದಾಗ ಏನು ಮಾಡೋಕು, ಇದನ್ನು ಮೇಲೆ ಹಾಕ್ಕೋಬೇಕು ನೋಡಿ. ಈ ಥರ ಹಾಕ್ಕೋಬೇಕು. ಈ ಥರ ಕೆಳಗೆ ಹಾಕಿದ್ರೆ ಸ್ವಲ್ಪ ಅಂಟ್ಕೊಂಡ್ರೆ ಮತ್ತೆ ಇದನ್ನು ಮಾಡ್ಕೋಬೇಕು ನೋಡಿರಿ ವೀಕ್ಷಕರೇ. ನೋಡಿರಿ, ಸ್ವಲ್ಪ ನಾವು ಎಣ್ಣೆ ಸ್ವಲ್ಪ ಸ್ವಲ್ಪ ಬಳಸ್ತೀವಲ್ಲ ನೋಡಿ. ನೋಡಿರಿ ವೀಕ್ಷಕರೇ, ನೋಡಿರಿ, ಎಣ್ಣೆ ಇಲ್ಲ ಏನಿಲ್ಲ, ಜಾಸ್ತಿ ಬಳಸೋದಿಲ್ಲ. ಅಂಗಡಿಯಾಗ ಹೋಗಿದ್ರೆ ಮೀನ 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 ಅಂತಿರ್ತಾವ ಅವು. ಏನು ಚೆನ್ನಾಗಿದೆ ಕಲರ್ ಕೆಂಪಗೆ ಹಾಕಿರ್ತಾರ. ಅವು ತಿಂದ್ಬಿಟ್ರೆ ಜಲ್ದಿ ರೋಗಗಳು ಬಂದ್ಬಿಡ್ತವೆ ನೋಡ್ರಿ ವೀಕ್ಷಕರೇ. ಅಂಥವು ಮಾತ್ರ ತಿನ್ನಕ್ಕೆ ಹೋಗ್ಬೇಡ ಹೊರಗಡೆ. ಎಷ್ಟನ್ನ ಲೇಟ್ ಆಗಲಿ ಸ್ವಲ್ಪ ಮಸಾಲೆ ಹಾಕ್ಯರಿ, ಹಿಂಗೆ ತವಾ ಫ್ರೈ ಮಾಡ್ಕೊರಿ, ತಿನ್ನಿರಿ. ಎಣ್ಣೆ ಕರಿಯಕ್ಕೆ ಹೋಗ್ಬೇಡ್ರಿ, ಕರ್ದಿದ್ದು ಮೀನು ಅಷ್ಟು ಚೆನ್ನಾಗಿರಲ್ಲ. ತವಾ ಫ್ರೈ ನೋಡ್ರಿ ಹೆಂಗೈತೆ ನೋಡ್ರಿ. ಎಣ್ಣೆ ಜಾಸ್ತಿ ಬಳಸೋದಿಲ್ಲ ನಾವು, ಇಷ್ಟೇ ನೋಡ್ರಿ ವೀಕ್ಷಕರೇ. ತವಾ ಫ್ರೈ ಹಿಂಗಾಗೈತೆ ನೋಡಿ. ಈ ಥರ ಮಸಾಲೆ ಫ್ರೈ ಆಗಿದ್ದನ್ನು ಈ ಥರ ಮೇಲೆ ಹಾಕ್ಬಿಡ್ರಿ. ಈ ಥರ ಕೆಳಗೆ ಅಂಟಿದ್ರೆ ಇದು ಫ್ರೈ ಆಗಿರುತ್ತೆ. ಹಿಂಗೆ ಮೇಲೆ ಇಕ್ಕ್ರಿ ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ ನೋಡ್ರಿ. ಈಗ ಸಂಪೂರ್ಣವಾಗಿ ಮೀನು ಫ್ರೈ ಆಗೈತೆ, ಚೆನ್ನಾಗಿ ಸ್ಮೆಲ್ ಬರಕತ್ತೈತೆ. ಹಿಂಗೆ ಕೆಳಗೆ ಅಂಟ್ಕೊಂಡ್ರೆ ನಾವು ಎಣ್ಣೆ ಕಮ್ಮಿ ಹಾಕ್ತೀವಲ್ಲ, ಸ್ವಲ್ಪ ಚೆನ್ನಾಗಿ ಅಂಟ್ಕೊತೈತೆ. ಅಂಟ್ಕೊಂಡ್ರೂ ಪರವಾಗಿಲ್ಲ, ನಮ್ಗೆ ಎಣ್ಣೆ ಜಾಸ್ತಿ ಬೇಕಾಗಲ್ಲ ವೀಕ್ಷಕರು. ಇಷ್ಟಿದ್ರೆ ಸಾಕು. ಸ್ವಲ್ಪ ಗಿಜಿ ಗಿಜಿ ಆಗ್ತಾವೆ ನೋಡ್ರಿ, ಈ ಥರ ಇದ್ರೆ ಸಾಕು. ಸೂಪರಾಗಿ ಬಂದೈತೆ. ಈಗ ನಾನು ಸರ್ವ್ ಮಾಡಿ ನನ್ನ ಮಗನಿಗೆ ಕೊಡ್ತೀನಿ. ನನ್ನ ಮಗ ಬಾಯಿ ಚಪ್ಪಲಿಸಕತ್ತಾನ ಫ್ರೈ ಬೇಕಂತ. ಈಗ ನನ್ನ ಮಗನಿಗೆ ಕೊಡ್ತೀನಿ, ಎರಡು ರೊಟ್ಟಿ ಜೊತೆ ಸರ್ವ್ ಮಾಡ್ತೀನಿ ವೀಕ್ಷಕರೇ. ಏನು ಮಾಡೋಕೆ ನೋಡ್ರಿ ವೀಕ್ಷಕರೇ, Shanthamma66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಈಗ ನಾನು ಇದು ರೆಡಿಯಾಗಿದೆ, ಸರ್ವ್ ಮಾಡಿ ನನ್ನ ಮಗನಿಗೆ ಕೊಡ್ತೀನಿ ವೀಕ್ಷಕರೇ. ಹಲೋ ವೀಕ್ಷಕರೇ, ಈಗ ನೋಡಿ ನನ್ನ ಮಗನಿಗೆ ಸರ್ವ್ ಮಾಡಿ ಕೊಟ್ಟಿದ್ದೀನಿ. ಯಾವ ಥರ ಐತೆ ಅಂತ ಟೇಸ್ಟ್ ನೋಡಿ ಹೇಳ್ತಾನ. ಘಮ ಘಮ ಅನ್ನಕತ್ತೈತೆ ವೀಕ್ಷಕರೇ.